ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಎಲ್ಲರೂ ಇಷ್ಟಪಡುವಂಥ ಗಿಣ್ಣ ಮಾಡೋದು ತೋರಿಸ್ತಾ ಇದ್ದೀನಿ. ಗಿಣ್ಣದ ಹಾಲು ಸಿಗುತ್ತೆ, ಆದರೆ ಗಿಣ್ಣ ಮಾಡಲಿಕ್ಕೆ ಗೊತ್ತಾಗ್ತಿಲ್ಲ ಅನ್ನೋರಿಗೆ ನಾನಿವತ್ತು ಟೇಸ್ಟಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಯಾವ ರೀತಿ ಗಿಣ್ಣ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ನೋಡ್ಕೊಳ್ಳೋಣ. ಗಿಣ್ಣವನ್ನು ಮಾಡಲಿಕ್ಕೆ ಮೊದಲಿಗೆ ಈ ಥರ ಒಂದು ಸ್ಟೀಲ್ದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಹಾಫ್ ಲೀಟರಷ್ಟು ಹಾಲು ತೊಗೊಂಡಿದ್ದೀನಿ. ನೀವು ಡೈರಿ ಹಾಲಾದರೂ ತೊಗೋಬೋದು, ಇಲ್ಲಾಂದರೆ ಮಾಮೂಲಿ ಹಸು ಹಾಲನ್ನಾದ್ರೂ ಯೂಸ್ ಮಾಡ್ಬೋದು. ಇದನ್ನು ನೀಟಾಗಿ ಒಂದು ಜಾಲರಿಲಿ ಸೋಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಕಸ ಏನಾರ ಇದ್ದರೆ ಹೋಗಲಿ ಅಂತ. ಇವಾಗ ನೀಟಾಗಿ ಸೋಸ್ಕೊಂಡ್ಮೇಲೆ ಇದು ಹಸು ಹಾಲು ಅಂದರೆ ಕರು ಹಾಕಿರೋ ಮನೇಲೇ ಕೊಟ್ಟಿರೋ ಅಂಥ ಹಾಲು, ಹಾಗಾಗಿ ನಾನು ಸೋಸ್ಕೊಳ್ತಾ ಇರೋದು. ನೀವು ಡೈರಿ ಹಾಲು ಆಯಿತು ಅಂದರೆ ಏನು ಸೋಸೋದೇನು ಬೇಡ. ಇವಾಗ ನೀಟಾಗಿ ಸೋಸ್ಕೊಂಡು ಇವಾಗ ಹಾಲು ಕೊಟ್ಟಿರ್ತಾರಲ್ಲ, ಗಿಣ್ಣದ ಹಾಲು ಕೊಟ್ಟಿರ್ತಾರಲ್ಲ, ಅದನ್ನು ಅರ್ಧ ಲೀಟ್ರು ಹಾಲಿಗೆ ನಾನೊಂದು ಸಣ್ಣ ಲೋಟದಲ್ಲಿ ಹಾಲನ್ನ ತೊಗೊಂಡಿದ್ದೀನಿ ನೋಡಿ. ಇದು ಮೊದಲನೇ 3 ದಿನದಲ್ಲಿ ಕರೆದಿರೋ ಅಂಥ ಹಾಲನ್ನ ನಾವು ಗಿಣ್ಣದ ಹಾಲು ಅಂತ ಹೇಳ್ತೀವಿ. ಇವಾಗ ಇದನ್ನು ಹಾಲು ಜೊತೆಗೆ ಚೆನ್ನಾಗಿ ಈ ಗಿಣ್ಣದ ಹಾಲನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ಥರ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸಣ್ಣದು ಸ್ಪೂನ್ ತೊಗೊಂಡು ಇದನ್ನು ನಾನು ಹಾಲು ಮತ್ತು ಗಿಣ್ಣದ ಹಾಲು ಎರಡನ್ನೂ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಹಾಫ್ kg ಅಷ್ಟು 3 ಅಚ್ಚು ಬಿಳಿ ಬೆಲ್ಲ ಬರುತ್ತಲ್ಲ, ಅದನ್ನು ಕುಟ್ಟಿ ಇಟ್ಕೊಂಡು ಇದಕ್ಕೆ ಸೇರಿಸಿ ಚೆನ್ನಾಗಿ ಈ ಥರ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ಸ್ವಲ್ಪ ಕರಗಲಿ ಅಂತ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ಮೆಥಡಲ್ಲಿ ನೀವು ಮಾಡ್ಕೊತು ಅಂದರೆ ಪರ್ಫೆಕ್ಟ್ ಆಗಿರೋವಂಥ ಗಿಣ್ಣ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ರೊಟ್ಟಿ ಜೊತೆ ಆಗಲಿ ಚಪಾತಿ ಜೊತೆ ಆಗಲಿ ನೀವು ಯಾವ ರೀತಿನಾದ್ರು ಮಾಡೋದು ಗಿಣ್ಣ ತುಂಬ ಚೆನ್ನಾಗಿರುತ್ತೆ. ಅದೇ ಒಂದು ಪರ್ಫೆಕ್ಟ್ ಮೆಥಡಲ್ಲಿ ಮಾಡಬೇಕಷ್ಟೆ. ತುಂಬ ನೀರಾಗಬಾರ್ದು, ಇಲ್ಲಾಂದರೆ ತುಂಬ ಗಟ್ಟಿ ಆಗಬಾರ್ದು ಗಿಣ್ಣ. ಒಂದು ಈಗ ಹಾಲಿಗೆ ನಾವು ಜಾಸ್ತಿ ಗಿಬಾಲ್ ಹಾಕ್ತು ಅಂದರೂ ಸಖತ್ತು ಗಟ್ಟಿ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಗಿಣ್ಣದ ಹಾಲು ಹಾಕ್ತು ಅಂದರೂ ತುಂಬ ತೆಳುವಾಗ್ಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮಾಗಿ ನೋಡಿಬಿಟ್ಟು ಒಂದು ಪರ್ಫೆಕ್ಟಾಗಿ ಗಿಣ್ಣದ ಹಾಲು ಹಾಕ್ಕೊಂಡು ನಾವು ಗಿಣ್ಣನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಜಸ್ಟ್ ಇಷ್ಟು ಕರಗಿದಾಗ ಒಂಚೂರು ತೆಗೆದ್ಬಿಟ್ಟು ಟೇಸ್ಟ್ ನೋಡಿ ಬೆಲ್ಲ ಬೇಕು ಅಂದರೆ ಸೇರಿಸ್ಕೊಂಡು ಅದಕ್ಕೆ ಇವಾಗ ನೀಟಾಗಿ ಅದು ಎಲ್ಲ ಕರಗಿದ ಮೇಲೆ, ಬೆಲ್ಲ ಎಲ್ಲ ನೀಟಾಗಿ ಕರಗಿದ ಮೇಲೆ ಅದಕ್ಕೆ ಟೇಸ್ಟಿಗೋಸ್ಕರ ನಾವು ಒಂದೆರಡು ಏಲಕ್ಕಿ ಕಾಯಿನ ಪುಡಿ ಮಾಡಿ ಇದಕ್ಕೆ ಸೇರಿಸ್ಬೇಕು. ಇಲ್ಲಾಂದರೆ ಏಲಕ್ಕಿ ಪೌಡರ್ ಇದ್ದರೂ ಸಹ ಸಾಕು, ಅದನ್ನಾದ್ರೂ ನಾವು ಇದಕ್ಕೆ ಸೇರಿಸ್ಕೊಬೇಕು. ನೋಡಿ, ಈ ಥರ ನೀಟಾಗಿ ಎರಡು ಎಲ್ಲನೂ ಹಾಲು, ಗಿಣ್ಣದ ಹಾಲು ಮತ್ತು ಬೆಲ್ಲ, ಅದಕ್ಕೆ ಏಲಕ್ಕಿ ಪೌಡರ್ ಸೇರಿಸ್ಕೊಂಡು ಇಷ್ಟೇ, ಇನ್ನೇನು ಹಾಕುವಾಗಿಲ್ಲ ಇದಕ್ಕೆ. ಇದನ್ನು ನಾವಿವಾಗ ಒಂದು ಕುಕ್ಕರ್ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಒಂದು ಕುಕ್ಕರ್ ಪಾತ್ರೆನ ಈ ಥರ ಒಂದು ಅಗಲವಾದ ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುಕ್ಕರ್ ಪಾತ್ರೆಗೆ ಕೆಳಗಡೆಗೆ ಒಂದು ಪ್ಲೇಟ್ ಇಡಿ. ಪ್ಲೇಟ್ ಇಟ್ಟು ಅದ್ರ ಮೇಲೆ ಇದನ್ನು ಇಟ್ಬಿಟ್ಟು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಕಾಣಿಸ್ತಾ ಇದೆಯಲ್ಲ, ಇದೇ ಥರನೇ ಅಷ್ಟೇ. ಒಂದು ಪ್ಲೇಟ್ ಇಟ್ಬಿಟ್ಟು ಇವಾಗ ಕುಕ್ಕರ್ ಪಾತ್ರೆ ಇಟ್ಬಿಟ್ಟು ಇವಾಗ ಇದಕ್ಕೆ ವಿಷಲ್ ಹಾಕ್ಸ್ಬೇಕು. ಒಂದು ವಿಷಲ್ ಹಾಕ್ಸೋಣ, ಇಲ್ಲ ಅಂದರೆ ಏನು ಬೇಡ. ನಾವಿಲ್ಲಾಂದರೆ ನೋಡಿ ಇಲ್ಲಿ ಗ್ಯಾಸ್ಕೆಟ್ ಇದೆಯಲ್ಲ, ಇದನ್ನು ಹಾಕ್ಬಿಟ್ಟು ಹಾಕಿ, ಇಲ್ಲ ಅಂದರೆ ಅದು ಉಸ್ರು ಹೋಯ್ತು ಅಂದರೆ ಬೇಯಲ್ಲ. ಇದು ಉಸ್ರು ಇರಬೇಕು. ಅಟ್ಲೀಸ್ಟ್ ಒಂದು ವಿಷಲಾದರೂ ಹಾಕ್ಸಿದ್ರೆ ಸಾಕು. ತುಂಬ ಹೊತ್ತೇನು ಬೇಯಿಸೋದು ಬೇಡ, ಒಂದು 10 to 15 minutes ಬೇಯಿಸಿದ್ರೆ ಸಾಕು. ಇದನ್ನು ಬೇಯಿಸ್ಬಿಟ್ಟು ಆಗಲಿ ತಕ್ಷಣ ತೆಗೆದುಬಿಟ್ಟು ತಿನ್ನಬಾರ್ದು, ಬಿಸಿ ಇದ್ದಾಗ ಚೆನ್ನಾಗಿರಲ್ಲ. ಸಂಜೆ ಮಾಡಿಕೊಂಡು ಮಾಮೂಲಿ ಮಲ್ಗೋ ಟೈಮಲ್ಲಿ ಒಂದು 9 to 10 ಓ ಕ್ಲಾಕಲ್ಲಿ ಮಲಗ್ತೀವಿ ಅಂತ ಅಂದರೆ ಅದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ನಾವು ಈ ಥರ ಗಿಣ್ಣದ ಮಾಡಿಟ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ರೊಟ್ಟಿಗೆ ತಪ್ಪಿದ ಚಪಾತಿಗೆ ತಗೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಲೇ ಬಿಸಿ ಬಿಸಿ ತಿಂದರೆ ಟೇಸ್ಟಿಯಾಗಿರಲ್ಲ. ನೋಡಿ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ತೆಗೆದು ನಾನು ನೈಟ್ ಮಾಡಿರೋದು, ಬೆಳಗ್ಗೆ ನಿಮಗೆ ತೋರಿಸ್ತಾ ಇರೋದು. ತೆಗೆದುಬಿಟ್ಟು ಈ ಥರ ನಾಲ್ಕು ನಾಲ್ಕು ಪೀಸು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದೇ ಒಂದ್ಸಲ ಮನೇಲಿ ಟ್ರೈ ಮಾಡಿಟ್ಟು ಇಷ್ಟ ಆಗಿಬಿಡುತ್ತೆ ನಿಮಗೆ. ಈ ಸ್ವೀಟು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ರೀತಿ ಸ್ವೀಟ್ ಮಾಡಿಕೊಟ್ರೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ ಸ್ನೇಹಿತರೆ.